ಹೃದಯದ ಒಡತಿ ಅಧ್ಯಾಯ ಇಪ್ಪತ್ಮೂರು. ಆಫೀಸ್ ತೆರಳಿದ ಗ್ರಂಥ್ಗೆ ಇಂದು ಬಿಡುವಿಲ್ಲದಷ್ಟು ಕೆಲಸ. ಮಧ್ಯಾಹ್ನ ಊಟಕ್ಕೆಂದು ಬ್ರೇಕ್ ತೆಗೆದುಕೊಂಡಾಗ ನಿರಂಜನ್ ಮತ್ತು ಗ್ರಂಥ್ ಒಟ್ಟಿಗೆ ಕ್ಯಾಂಟೀನ್ನತ್ತ ತೆರಳುತ್ತಾರೆ. ಎರಡು ಊಟ ಆರ್ಡರ್ ಮಾಡಲು ಹೋದ ನಿರಂಜನ್ನನ್ನು ತಡೆದು ತಾನು ಬಾಕ್ಸ್ ತಂದಿರುವುದಾಗಿ ಹೇಳುತ್ತಾನೆ. ಒಂದು ಊಟ ತರಿಸಿ ಜೊತೆಗೆ ಶೇರ್ ಮಾಡಿಕೊಂಡು ಊಟ ಮುಗಿಸುತ್ತಾರೆ. ಜೊತೆಗೆ ಪಲಾವ್ ಚಪ್ಪರಿಸಿಕೊಂಡು ತಿಂದ ನಿರಂಜನ್ ಒಂದು ಒಳ್ಳೆಯ ಕಾಂಪ್ಲಿಮೆಂಟ್ ಕೊಡುವುದು ಮರೆಯಲಿಲ್ಲ. ನಿರಂಜನ್: ಹೇಯ್ ಸಂಜೆ ಹೊರಗೆ ಹೋಗೋಕಿದೆ. ನೀನು ಜೊತೆಯಲ್ಲಿ ಬರಲೇಬೇಕು. ನನ್ನ ಕಡೆಯಿಂದ ಒಂದು ಚಿಕ್ಕ ಟ್ರೀಟ್. ಗ್ರಂಥ್ ಹೂಗುಟ್ಟಿದವನು ಓಕೆ ಆದರೆ ಯಾವ ಸಂತೋಷಕ್ಕೆ? ಹ್ಮ್ ಇದೆ ಸಂತೋಷ ಅಂತಾನೂ ಹೇಳೋಕಾಗಲ್ಲ ಅಥವಾ ದುಃಖ ಅಂತಾನೂ ಹೇಳೋದು ಕಷ್ಟ. ವಿಷಯ ಇಷ್ಟೇ ನನ್ನ ಚೈಲ್ಡ್ ಹುಡ್ ಲವರ್ ಜೊತೆ ಮದುವೆ ನಿಶ್ಚಯವಾಗಿದೆ. ಮುಂದಿನ ತಿಂಗಳೇ ಮದುವೆ. ವಾವ್ ಕಂಗ್ರಾಟ್ಸ್ ಕಣೋ ಇದಕ್ಕೆ ದುಃಖ ಯಾಕೆ ಎಷ್ಟೇ ಆದ್ರೂ ಹುಡುಗಿ ನಿನ್ನ ಪ್ರೀತಿ ಅಲ್ವಾ? ಪ್ರೀತಿ ಏನೋ ಹೌದು ಆದರೆ ಅವಳು ದೊಡ್ಡ ಅನಾಸಿನ ಮಗ ನಿನಗಿಂತಾನೂ ಮಗ ಎಂದವನ ಮಾತಿಗೆ ನಿರಂಜನ್ ಬಾಯಿ ತೆರೆದವನು ಲೋ. ನೀನು ನಿಜವಾಗ್ಲೂ ನನ್ನ ಸ್ನೇಹಿತನಾ? ಗ್ರಂಥ್ ಮುಗುಳ್ನಕ್ಕು ಸುಮ್ಮನಾಗುತ್ತಾನೆ. ಸಂಜೆ ಆಫೀಸ್ ಮುಗಿಸಿಕೊಂಡವರು ಹತ್ತಿರದ ರೆಸ್ಟೋರೆಂಟ್ ಹೊಕ್ಕು ಸಾಕ್ಷಿ ಮತ್ತು ನಿಶಾಳಿಗಾಗಿ ಕಾಯುತ್ತಾ ಕೂರುತ್ತಾರೆ. ಗ್ರಂಥ್: ಎಲ್ಲೋ ನಿನ್ ಹುಡುಗಿ ಸ್ವಲ್ಪಾನೂ ಟೈಮ್ ಸೆನ್ಸ್ ಅನ್ನೋದೇ ಇಲ್ವಾ? ಆಹಾ ಜೋಕ್ ಸೂಪರ್ ಅವಳಿಗೆ ಕಾಮನ್ ಸೆನ್ಸ್ ಇಲ್ಲ ಇನ್ನು ಟೈಮ್ ಸೆನ್ಸ್ ಎಲ್ಲಿ? ಎಂದವನು ಕೆಲವು ನಿಮಿಷಗಳಲ್ಲಿ ಲೋ ಅವಳೇ ಕಣೋ ನನ್ನ ಹುಡುಗಿ ಎಂದವನ ಮಾತಿಗೆ ಗ್ರಂಥ್ ಕಣ್ಣುಗಳು ಅತ್ತ ತಿರುಗಿದ್ದವು. ಪರ್ಸ್ ಕೈ ಜಾರಿ ಕೆಳ ಬಿದ್ದಿದ್ದರಿಂದ ಸಾಕ್ಷಿ ಅದನ್ನು ತೆಗೆದುಕೊಳ್ಳಲು ಬಗ್ಗಿದರೆ ನಿಶು ನಡೆದು ಬರುತ್ತಿದ್ದುದು ನೋಡಿದವನ ಕಣ್ಣು ಸಂಕುಚಿತವಾಗಿದ್ದವು. ಹಾಗೆಯೇ ಗ್ರಂಥ್ನ ಕಣ್ಣುಗಳು ಅವಳ ಮೇಲೆಯೇ ನೆಟ್ಟಿದ್ದವು. ಅವಳೇ ಒಂದು ಅದ್ಭುತ. ಇನ್ನು ಕಾಲೇಜಿನ ಸಮವಸ್ತ್ರ ನೀಲಿ ಬಣ್ಣದ ಕಾಟನ್ ಸೀರೆಯಲ್ಲಿ ಇನ್ನೂ ಸುಂದರವಾಗಿ ಕಾಣುತ್ತಿದ್ದಳು. ಅವಳು ಬೆಳಿಗ್ಗೆ ಹೋಗುವಾಗ ಅವನು ನೋಡಿಯೇ ಇರಲಿಲ್ಲ. ಅವಳು ಸೀರೆ ಉಟ್ಟಿರುವ ಶೈಲಿ, ಆ ನೆರಿಗೆಗಳನ್ನು ಅತ್ತ ಇತ್ತ ಸರಿಯದಂತೆ ಪಿನ್ ಹಾಕಿ ಅದನ್ನು ಸಂಭಾಳಿಸುತ್ತಾ ಬಳುಕುವ ಬಳ್ಳಿಯಂತೆ ನಡೆದು ಬಂದವಳು ನಿರಂಜನ್ ಪರಿಚಯವಿದ್ದರಿಂದ ಒಂದು ಚಂದದ ನಗು ನೀಡಿ ಗ್ರಂಥ್ ಎದುರಿನ ಕುರ್ಚಿ ಎಳೆದು ಕೂತರೆ ಇತ್ತ ಗ್ರಂಥ್ಗೆ ಒಂದು ರೀತಿ ಕೋಪ ಬಂದಿತ್ತು. ಅದರ ಅಸಲಿ ಕಾರಣ ಅವನಿಗೆ ತಿಳಿಯದು. ನಂತರ ಬಂದ ಸಾಕ್ಷಿ ಅಂಜನ್ ಎದುರು ಕೂತಿದ್ದಳು. ನಿರಂಜನ್ ಸಾಕ್ಷಿಯತ್ತ ತೋರಿಸಿ ಇವಳು ನನ್ನ ಹುಡುಗಿ ಸಾಕ್ಷಿ ಮತ್ತೆ ಇವರು ಅವಳ ಆತ್ಮೀಯ ಗೆಳತಿ ನಿಶ್ಚಿತ. ಆನಂದ್. ಸಾಕ್ಷಿ ಹ್ಯಾಂಡ್ಸಮ್ ಆಗಿರುವ ಗ್ರಂಥ್ನನ್ನು ನೋಡಿ ಅಂಜನ್ ಯಾರಿದು ಎಂದರೆ ನಿಶು ಅವನತ್ತ ನೋಡಿ ಓ ಈ ಸೈಲೆಂಟ್ ಮಾಸ್ಟರ್ ಅಂಜನ್ ಗೆಳೆಯನಾ ಭೂಮಿ ಚಿಕ್ಕದಿದೆ ಅಂತ ತಿಳಿದಿತ್ತು ಆದರೆ ಇಷ್ಟೊಂದು ಚಿಕ್ಕದು ಅಂತ ಗೊತ್ತಿರಲಿಲ್ಲ ಎಂದುಕೊಳ್ಳುತ್ತಾಳೆ. ಅಂಜನ್ ಗ್ರಂಥ್ ಪರಿಚಯ ಮಾಡಿಸುತ್ತಾನೆ. ಗ್ರಂಥ್ ಸುಮ್ಮನೆ ನಕ್ಕನಷ್ಟೇ. ಓ ಈ ಚೈಲ್ಡ್ ಅಂಜನ್ ಹುಡುಗಿ ಫ್ರೆಂಡಾ ನಾನೆಲ್ಲೋ ಅಪ್ಪಾಜಿ ಹತ್ರ ಹೇಳ್ದೆ ಕಮಿಟ್ ಆಗಿದಾಳೆ ಅನ್ಕೊಂಡೆ. ಎಲ್ಲರೂ ಅವರಿಗೆ ಇಷ್ಟವಾಗುವಂತಹ ಸ್ನ್ಯಾಕ್ಸ್, ಡೆಸರ್ಟ್, ಊಟ ಆರ್ಡರ್ ಮಾಡಿ ಮುಗಿಸುತ್ತಾರೆ. ಸಾಕ್ಷಿ ಮತ್ತು ಅಂಜನ್ ಅದು ಇದು ಮಾತನಾಡುತ್ತಿದ್ದರೆ ಗ್ರಂಥ್, ನಿಶು ಮೂಕ ಪ್ರೇಕ್ಷಕರಷ್ಟೆ. ನಿಶು ಟೇಬಲ್ ಕೊನೆಯಲ್ಲಿ ಕೂತಿದ್ದರಿಂದ ವಾಶ್ ರೂಮ್ ಹೋಗುವವರು ಅಲ್ಲಿಯೇ ಹೋಗಬೇಕಿತ್ತು. ಅಲ್ಲಿಯೇ ಬಂದ ಯುವಕನೊಬ್ಬ ಬೇಕೆಂದೇ ನಿಶುಳ ಸೀರೆಯ ಮರೆಯಲ್ಲಿ ಕಾಣುತ್ತಿದ್ದ ನಡುವನ್ನು ಗಿಲ್ಲಿ ಮುಂದೆ ಹೋಗಿದ್ದ. ನೋವಿಗೆ ಕಣ್ತುಂಬಿಕೊಂಡು ಅಮ್ಮಾ ಎಂದವಳು ಸಾಕ್ಷಿ ಗಾಬರಿಯಿಂದ ಶ್ಚಿತಾ what happened, ಏನಾಯ್ತು ಎಂದಾಗ ಮತ್ತೆ ಗಲಾಟೆಯಾಗುವುದು ಬೇಡ ಎಂದುಕೊಂಡು ತನ್ನ ನೋವು ನುಂಗಿ ಕೊಂಡವಳು ಏನಿಲ್ಲ ಕಣೆ, ಮಿಸ್ ಆಗಿ ಕಾಲನ್ನ ಟೇಬಲ್ ತಾಕಿಸಿಕೊಂಡೆ ಎಂದು ಸುಳ್ಳು ಹೇಳುತ್ತಾಳೆ. ಇದೆಲ್ಲವನ್ನು ಗಮನಿಸಿದ ಗ್ರಂಥ್ ಕೋಪದಿಂದ ಮುಷ್ಟಿ ಕಟ್ಟಿದವ ಅವರೆಲ್ಲ ಎದ್ದು ಹೊರಟಾಗ ತಾನು ವಾಶ್ ರೂಮ್ ಹೋಗಿ ಬರುವುದಾಗಿ ಹೇಳಿ ಹೋಗುತ್ತಾನೆ. ಸೊಂಟಗಿಲ್ಲಿ ಮಜಾ ತೆಗೆದುಕೊಂಡಾತ ಹಾಡು ಗುನುಗುತ್ತಾ ವಾಶ್ ರೂಮಲ್ಲಿ ನಿಂತಿದ್ದರೆ ಹಿಂದಿನಿಂದ ಬಂದ ಗ್ರಂಥ್ ಅವನ ತಲೆಯನ್ನು ಗೋಡೆಗೆ ಅಪ್ಪಳಿಸಿದ್ದ. ಅವನು ಹಿಂದೆ ತಿರುಗುವಷ್ಟರಲ್ಲಿ ಮತ್ತೆರಡು ಬಾರಿ ತಲೆಯನ್ನು ಗೋಡೆಗೆ ಗುದ್ದಿದ್ದರ ಪರಿಣಾಮ ಅವನ ತಲೆ ಗಿರಕಿ ಹೊಡೆದು ಯಾರೋ ನೀನು, ನನಗ್ಯಾಕೋ ಹೊಡೀತಿದ್ದೀಯಾ, ನೀನೀಗ ಸೊಂಟಗಿಲ್ಲಿ ಬಂದ್ಯಲ್ಲ ಆ ಹುಡುಗಿಯ ಗೆಳೆಯ, ಅಣ್ಣ, ಫ್ರೆಂಡ್, ಮುಂದೆ ಗಂಡ ಆಗುವವನು ಏನಾದ್ರೂ ತಿಳ್ಕೊ ನನ್ ಮಗನೇ ಬಂದ್ವಾ ತಿಂದ್ವಾ ಬಿಲ್ ಪೇ ಮಾಡಿ ಹೋಗ್ತಾ ಇರ್ಬೇಕು. ಅದನ್ನ ಬಿಟ್ಟು ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸುವ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇರ್ತಾರೆ ಅನ್ನೋ ಪರಿಜ್ಞಾನ ಇರೋದಿಲ್ವಾ ಎಂದವ ಅವನನ್ನು ಚೆನ್ನಾಗಿ ಥಳಿಸುವ ಭರದಲ್ಲಿ ಮಿರರ್ ಗ್ಲಾಸ್ ಅವನ ಕೈಗೆ ಚುಚ್ಚಿ ಸ್ವಲ್ಪ ರಕ್ತ ಒಸರಿತ್ತು. ಹೊರ ಬಂದವ ಟಿಶ್ಯೂ ಪೇಪರ್ ಕವರ್ ಮಾಡಿಕೊಂಡು ನಿರಂಜನ್ ತಿಳಿಸಿ ನಿಶುಳತ್ತ ಕೆಂಗಣ್ಣು ಬೀರಿ ಹೊರಡುತ್ತಾನೆ. ಈ ಮನುಷ್ಯ ಯಾಕೆ ನನ್ನೇ ಸುಟ್ಟು ಬಿಡುವಂತೆ ನೋಡ್ತಿದ್ದ, ನಾನೇನು ಮಾಡಿದೆ ಎಂದು ಯೋಚಿಸುತ್ತಿದ್ದವಳು ಚೋಟು ಸ್ಟಾರ್ಟ್ ಆಗದ ಪರಿಣಾಮ ಅಲ್ಲಿಯೇ ನಿಲ್ಲುತ್ತಾಳೆ. ಇಪ್ಪತ್ತು ನಿಮಿಷಗಳಲ್ಲಿ ಏಟು ತಿಂದಾತ ಸುಧಾರಿಸಿಕೊಂಡು ಹೊರ ಬಂದವನ ಊದಿದ ಮುಖ ನೋಡಿದವಳು ಇದೇ ವ್ಯಕ್ತಿ ಅಲ್ವಾ ನನ್ ಜೊತೆ ಮಿಸ್ಬಿಹೇವ್ ಮಾಡಿದ್ದು, ಯಾರೋ ಸರಿಯಾಗಿ ಹೊಡೆದಿರೋ ಹಾಗಿದೆ, ಈಗಷ್ಟೇ ಚೆನ್ನಾಗಿದ್ನಲ್ಲ ಎಂದುಕೊಂಡವಳು ಅವನು ವಾಶ್ ರೂಮ್ ಹೋಗಿದ್ದು, ಹಿಂದೆ ಗ್ರಂಥ್ ಹೋಗಿದ್ದು, ಹೊರ ಬಂದಾಗ ಅವನ ಕೋಪ ಎಲ್ಲವನ್ನು ತಾಳೆ ಹಾಕಿದ ಗಣಿತದ ಟೀಚರ್ ಪ್ರಾಬ್ಲಮ್ ಸಾಲ್ವ್ ಮಾಡಿ ಸರಿಯಾದ ಉತ್ತರ ಗ್ರಂಥ್ ಎಂಬುದನ್ನು ಕಂಡುಕೊಂಡಿದ್ದಳು. ಮರುಕ್ಷಣವೇ ಚೋಟು ಸ್ಟಾರ್ಟ್ ಆದಾಗ ಮನೆಯತ್ತ ಗಾಡಿ ಚಲಾಯಿಸಿದ್ದಳು. ಒಳಗೆ ಬಂದವಳು ಸೋಫಾ ಮೇಲೆ ಕೋಪದಲ್ಲಿ ಕೂತಿದ್ದ ಗ್ರಂಥ್ನನ್ನು ನೋಡಿ ಉಗುಳು ನುಂಗಿದವಳು ಅವನ ಹಿಂದೆಯಿಂದ ಹೋಗಿ ರೂಮ್ ಸೇರಿಕೊಳ್ಳೋಣವೆಂದು ನಿಧಾನವಾಗಿ ಹೋಗುತ್ತಿದ್ದವಳ ಕಾಲುಗಳು ಹಾಗೆಯೇ ನಿಲ್ಲುವಂತೆ ಜೋರಾಗಿ ಕೂಗಿದ್ದ, ನಿಲ್ಲೇ ಎಂಬುದಾಗಿ. ಹೂ ಮೇಡಂ ಬರ್ಬೇಕು ಬರ್ಬೇಕು, ಬೆಳಿಗ್ಗೆ ನಿನ್ನ ಆದರ್ಶವಾದ ಮಾತುಗಳನ್ನು ಕೇಳಿ ನಿಮ್ಮ ಬಗ್ಗೆ ಏನೋ ಅಂದುಕೊಂಡಿದ್ದೆ. ಆದ್ರೆ ನೀನು ಎಲ್ಲ ಹೆಣ್ಣು ಮಕ್ಕಳಂತೆ ಅಸಹಾಯಕಳು ಅಂತ ನಿರೂಪಿಸಿಬಿಟ್ಟೆ. ಆ ವ್ಯಕ್ತಿ ಮೈಮುಟ್ಟಿದಾಗ ಅವನ ಕಪಾಳಕ್ಕೆ ಬಾರಿಸಿ ಅದೇ ಕೈಯನ್ನ ಮುರಿಯುವುದು ಬಿಟ್ಟು ಅಳುಮುಂಜಿಯಂತೆ ಕಣ್ಣೀರು ಹಾಕ್ತಿದ್ದಲ್ಲ, ನಾಚಿಕೆ ಆಗೋದಿಲ್ವಾ ನಿಂಗೆ? ಇವತ್ತಷ್ಟೇ ತಿಳಿಯಿತು ತಾವು ಎಸ್ ವಿ ಪಿ ಅಂತ ದೊಡ್ಡ ಕಾಲೇಜಿನಲ್ಲಿ ಗಣಿತ ಉಪನ್ಯಾಸಕಿ ಅಂತ.
ನೀನೇ ಹೀಗೆ ಇನ್ನು ಮಕ್ಕಳಿಗೆ ಅದೇನು ಪಾಠ ಹೇಳಿಕೊಡ್ತೀಯೋ? ನಿನ್ನಂಥ ವಿದ್ಯಾವಂತ ಹುಡುಗಿಯರೇ ಈ ರೀತಿ ಆದ್ರೆ ಹಳ್ಳಿಯಿಂದ ಬಂದು ಇಷ್ಟು ದೊಡ್ಡ ಸಿಟಿಯಲ್ಲಿ ತಮ್ಮ ಜೀವನೋಪಾಯಕ್ಕೆ ಚಿಕ್ಕ ಚಿಕ್ಕ ಕೆಲಸ ಮಾಡುತ್ತಾ ಬದುಕು ನಡೆಸುವ ಹೆಣ್ಣು ಮಕ್ಕಳ ಗತಿ ಏನು? ನಿನ್ನಂತೆಯೇ ಎಲ್ಲವನ್ನೂ ಸಹಿಸಿಕೊಂಡು ಧ್ವನಿ ಎತ್ತರಿಸದೆ ಬದುಕುತ್ತಿರುವವರು ಇರುವುದರಿಂದಲೇ ಸಮಾಜದಲ್ಲಿ ದಿನೇ ದಿನೇ ರೇಪ್ ಕೇಸಸ್, ಕೆಲಸದ ಸ್ಥಳದಲ್ಲಿ ಲೈಂಗಿಕ ದೌರ್ಜನ್ಯ, ನಿರಂತರವಾಗಿ ಹೆಣ್ಣು ಮಕ್ಕಳ ಶೋಷಣೆ ಹೆಚ್ಚುತ್ತಿರೋದು. ಯಾರೂ ಇಲ್ಲಿ ಯಾರಿಗಾಗಿಯೂ ಮುಂದೆ ಬರೋದಿಲ್ಲ. ನಿಮಗೋಸ್ಕರ ನೀವೇ ಧ್ವನಿ ಎತ್ತಬೇಕು. ಸುಂದರವಾದ ಸ್ವಾವಲಂಬಿ ಜೀವನ ನಿಮಗೆ ಬೇಕು ಅಂದ್ರೆ ಇವತ್ತು ಸಿಕ್ಕಂಥ ಕಾಮುಕರನ್ನು ಸದೆಬಡಿಯೋದು ನೀವು ಸಿದ್ಧರಾಗಿರಬೇಕು. ಅದೇನು ಅರ್ಥ ಆಯ್ತೋ ನಿನ್ನ ತಲೆಗೆ. ಇನ್ನೊಂದು ಸಲ ಹೊರಗಡೆ ನಾನಿರೋ ಕಡೆ ತಲೆ ಹಾಕ್ಬೇಡ. ಇವತ್ತಿನ ಘಟನೆ ರಿಪೀಟ್ ಆದ್ರೆ ಅವನಿಗೆ ಬಿದ್ದ ಏಟು ನಾಳೆ ನಿನಗೆ ಬೀಳುತ್ತೆ. ನನ್ನ ಕಣ್ಣೆದುರು ನಿಂತು ಕೋಪ ಹೆಚ್ಚು ಮಾಡ್ಬೇಡ ಹೋಗೇ ಇಲ್ಲಿಂದ ಎಂದವನ ಮಾತಿಗೆ ಬದುಕೀತೆ ಬಡಜೀವ ಎಂಬಂತೆ ಓಡುತ್ತಾಳೆ. ರಾತ್ರಿ ಸಮಯ ಹಾಗೆ ಮಲಗುವುದು ಬೇಡ ಎಂದುಕೊಂಡವಳು ಲೈಟಾಗಿರಲಿ ಎಂದುಕೊಂಡು ಫ್ರಿಜ್ಜಲ್ಲಿದ್ದ ಮೊಳಕೆ ಕಾಳುಗಳಿಂದ ಪಲ್ಯ ತಯಾರಿಸಿ ಚಪಾತಿ ಲಟ್ಟಿಸಿ ಸುಟ್ಟವಳು ಗ್ರಂಥ್ ಕೆಳಬರುವನೆಂದು ಕಾಯುತ್ತಾ ಕೂರುತ್ತಾಳೆ. ರಾತ್ರಿ ಗಂಟೆ ಹತ್ತಾದರೂ ಅವನು ರೂಮಿನಿಂದ ಹೊರ ಬಾರದಿದ್ದಾಗ ಅವನ ರೂಮಿನತ್ತ ಹೋಗುತ್ತಾಳೆ. ಭಯದಿಂದಲೇ ರೂಮಿನ ಹೊರ ನಿಂತು ಸ್ವಲ್ಪ ಬಾಗಿಲು ಸರಿಸುತ್ತಾಳೆ. ಅವನು ಬಲಗೈ ಸ್ವಲ್ಪ ಏಟಾಗಿದ್ದರಿಂದ ಎಡಗೈನಿಂದ ಔಷಧಿ ಹಚ್ಚಿಕೊಳ್ಳಲು ಪರದಾಡುತ್ತಿದ್ದರೆ ಅದನ್ನು ಕಂಡವಳು ಅವನ ಕಂಡೀಷನ್ಸ್ ಮರೆತು ರೂಮಿನ ಒಳಗೆ ಹೆಜ್ಜೆ ಇಟ್ಟು ಓಡಿ ಅವನ ಕೈನಿಂದ ಕಿತ್ತುಕೊಂಡು ಔಷಧಿ ಹಚ್ಚಲು ಮುಂದಾಗುತ್ತಾಳೆ. ಏಯ್ ಲೂಸು ಬಿಡೇ ನನ್ನ ಕೈನ, ಯಾರೇ ನಿಂಗೆ ಪರ್ಮಿಷನ್ ಕೊಟ್ಟಿದ್ದು ನನ್ನ ರೂಮಿಗೆ ಬರೋಕೆ, ತೊಲಗೇ ಇಲ್ಲಿಂದ ಎಂದವನ ಮಾತು ತನಗಲ್ಲ ಎಂಬಂತೆ ಹಚ್ಚಿ ಮುಗಿಸಿದವಳು ಎದ್ದು ನಿಂತು ನಾನೇನಾದರೂ ಆ ವ್ಯಕ್ತಿಗೆ ಹೊಡೆಯಿರಿ, ಅವನು ನನ್ನ ಜೊತೆ ತಪ್ಪಾಗಿ ನಡೆದುಕೊಂಡ ಅಂತ ನಿಮ್ಮತ್ರ ಕೇಳಿಕೊಂಡಿದ್ನಾ? ಇಲ್ವಲ್ಲ, ಹೀರೋ ಥರ ಪೋಸ್ ಕೊಡೋಕೆ ಹೋಗಿ ಗಾಯ ಮಾಡಿಕೊಂಡಿರೋದು ನೀವು, ಸೊ ಈಗ ನಾನು ಹೇಳಿದಂತೆ ನೀವು ಕೇಳಬೇಕು. ಕೆಳಗಡೆ ಬನ್ನಿ ಊಟ ಬಡಿಸ್ತೀನಿ, ಬರೋಕೆ ಕಷ್ಟ ಆದ್ರೆ ಹೇಳಿ ಇಲ್ಲಿಗೆ ತರ್ತೀನಿ ಎಂದವಳು ಮುಲಾಜಿಲ್ಲದೆ ಎದ್ದು ನಡೆಯುತ್ತಿದ್ದರೆ ಗ್ರಂಥ್ ಬೆಪ್ಪಾಗಿ ನೋಡುತ್ತಾ ಉಳಿದುಬಿಟ್ಟನು. ಎರಡು ಪ್ಲೇಟ್ನಲ್ಲಿ ಚಪಾತಿ ಪಲ್ಯ ಬಡಿಸಿದವಳು ಅವನು ಬರುವುದಿಲ್ಲ ರೂಮಿಗೆ ಹೋಗೋಣವೆಂದು ಎದ್ದು ನಿಂತರೆ ಅಷ್ಟರಲ್ಲಿ ಸಿಡಿಮಿಡಿ ಮಾಡುತ್ತಾ ಗ್ರಂಥ್ ಕೆಳ ಬಂದಿದ್ದ. ಅವನತ್ತ ಪ್ಲೇಟ್ ಸರಿಸಿದವಳು ಅವನು ಎಡಗೈನಿಂದ ಚಪಾತಿ ಮುರಿಯಲು ಹೋದಾಗ ತಾನೇ ತನ್ನ ಕೈಯಾರೆ ತಿನ್ನಿಸಲು ಮುಂದಾಗುತ್ತಾಳೆ. ಅವನ ಮುಂದೆ ಹಿಡಿದಿರುವ ತುತ್ತನ್ನೊಮ್ಮೆ ಅವಳನ್ನೊಮ್ಮೆ ನೋಡಿದವನಿಗೆ ಅದೇನು ಅನ್ನಿಸಿತೋ ಬಾಯಿ ತೆರೆದಿದ್ದ. ಅವಳು ತಿನ್ನಿಸಿದಂತೆ ಮುಖ ಬೇರೆಡೆ ತಿರುಗಿಸಿಕೊಂಡು ತಿನ್ನುತ್ತಿದ್ದವನಿಗೆ ಹೊಟ್ಟೆ ತುಂಬಿದ್ದು ಅರಿವಿಗೆ ಬರಲಿಲ್ಲ. ಅವಳು ತಿಂದು ಅಡುಗೆ ಕೋಣೆ ಸ್ವಚ್ಛಗೊಳಿಸಲು ತೆರಳಿದರೆ ಅವಳು ಹೋದ ದಾರಿಯಲ್ಲಿ ತನ್ನ ತಾಯಿಯನ್ನು ಕಲ್ಪಿಸಿಕೊಂಡು ಕಣ್ತುಂಬಿಕೊಂಡಿದ್ದ. ನನ್ನಮ್ಮ ಯಾಕೆ ಹೀಗೆ ಒಂದು ದಿನವೂ ಕೈತುತ್ತು ಕೊಡುತ್ತಿರಲಿಲ್ಲ? ಸುಮಾರು ಸಲ ಅನಿಸಿದ್ದುಂಟು ನಾನಿವರ ಸ್ವಂತ ಮಗನಾ ಇಲ್ಲ ರಸ್ತೆಯಲ್ಲಿ ಏನಾದರೂ ಸಿಕ್ಕಿದವನನ್ನು ಅಪ್ಪಾಜಿ ಕರೆದುಕೊಂಡು ಬಂದರಾ ಅಂತ. ಮುಂದುವರೆಯುವುದು.